ಪರಿಹಾರ ಕೊಡಬೇಕು ಅನ್ನೋ ಮಾತನ್ನ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಏ ಬಿಡ, ಏ ಸಿದ್ದೇಶ್ವರ, ಏನ್ ನ್ಯಾಯ ಕೊಟ್ಟಿದ್ಯಾ ನೀನು? 4 ದಿನದ ಬೇಲಾಗುತ್ತೆ ಅಂದ್ರೆ ಯಾವ ಸೀಮೆ ಸರ್ಕಾರ ನಿಮ್ದು? ಸರ್ಕಾರ ನಿಮ್ದಿದೆ, ಯಾವ ಸೀಮೆ ಸರ್ಕಾರ ನಿಮ್ದು? ಹೆಂಗ್ 4 ದಿನದ ಬೇಲಾಯ್ತು? ಹೆಂಗ್ 4 ದಿನದ ಬೇಲಾಯ್ತು ಹಂಗೆ?
ವೇದಿಕೆಯಲ್ಲಿನ ಭಾಷಣದ ವೇಳೆ ಗೃಹ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಕೆಎಂ ಶಿವಲಿಂಗೇಗೌಡ ವಿರುದ್ಧ ಮಾತನಾಡಿದ ಕಾರಣಕ್ಕೆ ಕೆಎಂಶಿ ಬೆಂಬಲಿಗರೊಬ್ಬರು ಜೆಡಿಎಸ್ ಮುಖಂಡ ಎನ್.ಆರ್ ಸಂತೋಷ್ ಜೊತೆಗೆ ವಾಗ್ವಾದ ನಡೆಸಿದ ಘಟನೆ ಅರಸೀಕೆರೆಯಲ್ಲಿ ಭಾನುವಾರ ರಾತ್ರಿ ನಡೆದಿದೆ. ಸಭೆಯೊಂದರಲ್ಲಿ ಎನ್.ಆರ್ ಸಂತೋಷ್ ಭಾಗವಹಿಸಿ ಇತ್ತೀಚೆಗೆ ಮಕ್ಕಳ ಗಲಾಟೆಗೆ ವ್ಯಕ್ತಿಯೊಬ್ಬ ಮೃತಪಟ್ಟ ಘಟನೆಯನ್ನ ರಾಜಕೀಯವಾಗಿ ತೆಗೆದುಕೊಂಡು ಪರಿಹಾರ ನೀಡುವ ಸಲುವಾಗಿ ಶಾಸಕ ಶಿವಲಿಂಗೇಗೌಡ ಅವರ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದ ಎನ್.ಆರ್ ಸಂತೋಷ್ ಅವರನ್ನ ಕಾಂಗ್ರೆಸ್ ಮುಖಂಡ ಒಬ್ಬರು ವೇದಿಕೆಯಲ್ಲಿರುವಾಗಲೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಾನು ವೈಯಕ್ತಿಕವಾಗಿ ಮೃತ ಕುಟುಂಬಕ್ಕೆ 1 ಲಕ್ಷ ಪರಿಹಾರ ನೀಡುತ್ತಿದ್ದೇನೆ. ಆದರೆ ಅಧಿಕಾರದಲ್ಲಿರುವ ಶಾಸಕರು ಹಾಗೂ ಸಚಿವ ದರ್ಜೆಯ ಗೃಹ ಮಂಡಳಿಯ ಅಧ್ಯಕ್ಷ ಎಷ್ಟು ಪರಿಹಾರ ನೀಡಿದ್ದಾರೆ ಎಂದು ಪ್ರಶ್ನಿಸುತ್ತಿದ್ದಂತೆಯೇ ಕಾಂಗ್ರೆಸ್ ಮುಖಂಡನೊಬ್ಬ ಜನರ ನಡುವೆ ಎದ್ದು ನಿಂತು ಎನ್.ಆರ್ ಸಂತೋಷ್ ಜೊತೆ ವಾಗ್ವಾದಕ್ಕೆ ಇಳಿದರು. ಬಳಿಕ ಅಲ್ಲಿನ ಜನರು ಇಬ್ಬರನ್ನ ಸಮಾಧಾನಪಡಿಸಿ ಸಭೆ ಮುಂದುವರಿಯಲು ಅನುವು ಮಾಡಿಕೊಟ್ರು.
ನಮ್ಮಲ್ಲಿ ಭೇದ ಭಾವ ಇಲ್ಲ, ನಿಮ್ಮನ್ನ ನಾವು ಅಣ್ಣ ತಮ್ಮದಿರಂತಾನೆ ತಿಳ್ಕೊಂಡಿದೀವಿ. ಯಾವಾಗ್ಲೂ ನಾವು ನಿಮ್ ಜೊತೆ ಇರ್ತೀವಿ, ನೀವು ನಮ್ ಜೊತೆ ಕೈ ಜೋಡಿಸಿ ಒಂದ್ ಒಳ್ಳೆ ಸಮಾಜನ ನಿರ್ಮಾಣ ಮಾಡೋಣ ಅಂತ ಹೇಳ್ತಾ ನನ್ಗೆ ಎರಡು ಮಾತನಾಡಲು ಅವಕಾಶ ಮಾಡ್ಕೊಟ್ಟಂತ ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಈಗ ನಿನ್ನೆ ಮೊನ್ನೆ ಆಗಿರೋದು ಘಟನೆಯಲ್ಲಿ ಮೊದಲು ನಮ್ಮ ಬೀದಿಗೆ ಇಳಿದವರು ಎನ್.ಆರ್ ಸಂತೋಷಣ್ಣ ಅವರು. ಇದಕ್ಕೆ ಯಾರು ಕಾರಣ ಅಂತ ನಮ್ಮೆಲ್ಲರಿಗೂ ಗೊತ್ತು. ಅವ್ರ ಮನೆಗೆ ಯಾರೂ ಆಗಿಲ್ಲ, ಅವ್ರ ತಂದೆ ಇವತ್ತು ಕಣ್ಣೀರಿಡ್ತಾವ್ರೆ. ಇದಕ್ಕೆ ಸಂತೋಷಣ್ಣ ನಮಗೆ ಸಹಕಾರ ಕೊಟ್ಟು ಮುಂದೆ ಅನುಕೂಲ ಮಾಡಿಕೊಡ್ತೀನಿ ಅಂತಲೂ ಮಾತು ಕೊಟ್ಟಿದ್ದಾರೆ. ಈಗ ಬಂದು ವೇದಿಕೆ ಮೇಲೆ ಮಾತಾಡೋಕ್ಕೆ ಕೂತಿದ್ದಾರೆ. ನಾನು ವೇದಿಕೆ ಮೇಲೆ ಸಂತೋಷಣ್ಣಂಗೆ ಎರಡು ಮಾತಾಡೋಕೆ ಅವಕಾಶ ಮಾಡು.
ಆತ್ಮೀಯ ಬಂಧುಗಳೇ, ನನ್ನೊಟ್ಟಿಗೆ ಆಗಮಿಸಿರ್ತಕ್ಕಂಥ ನಗರಸಭೆ ಮಾಜಿ ಅಧ್ಯಕ್ಷ ಅಂತ ಮಾನ್ಯ ಗಿರೀಶ್ ಅವರೇ, ಅರಸೀಕೆರೆ ನಗರದ ಪ್ರಖ್ಯಾತ ಉದ್ಯಮಿಗಳು, ಬಹಳಷ್ಟು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇರತಕ್ಕಂಥ ಹಿರಿಯರ ಅಂತ ಮಾನ್ಯ ಶಿವಣ್ಣ ಅವರೇ, ಹಾಗೇನೆ ನಮ್ಮೆಲ್ಲ ಉಳಿದಂಥ ನಮ್ಮ ಇಮ್ರಾನ್ ಅವರೇ, ರುಮಾನ್ ಅವರೇ, ಈ ಭಾಗದ ನಮ್ಮ ಪ್ರಮುಖರುಗಳೇ, ನಾನು ಅವತ್ತೇ ನಿಮಗೆ ಅವತ್ತಿನ ಘಟನೆ ಮೊದಲನೇ ಬಾರಿ ಗದ್ದಲ ಆದಾಗ್ಲೇ ನನ್ನ ಹತ್ರ ಕೆಲವರು ನೀವು ಬಂದ್ರಿ. ಅವತ್ತು ನಾನು ನಿಮ್ಗೇನ್ ಹೇಳಿದೆ, ಈ ಘಟನೆ ಏನ್ ನಡೆದಿದೆ ಅವತ್ತೇ ಸರಿಯಾದಂತ ಒಂದು FIR ಆಗಿದ್ದಿದ್ರೆ ಇವತ್ತು ಒಂದು ಪ್ರಾಣ ಹೋಗ್ತಿರ್ಲಿಲ್ಲ. ನಾನು ಹೇಳಿದ್ನ ಇಲ್ವೋ ಅವತ್ತು? ಅದಾದ ಒಂದು 15 ದಿನಕ್ಕೇನೆ ಅದೊಂದು ಕ್ಷುಲ್ಲಕವಾದ ಕಾರಣಕ್ಕೆ ಒಂದು ಘಟನೆ ನಡೆಯುತ್ತೆ. ಸರಿ ತಪ್ಪು ವಿಶ್ಲೇಷಣೆ ಆಮೇಲೆ, ಆದ್ರೆ ಹೋದಂತ ಜೀವ ಇವತ್ತು ನಾವೇನಾದ್ರು ಕೊಡ್ಬೋದ್ರಿ? 5 ಲಕ್ಷ, 10 ಲಕ್ಷ, 15 ಲಕ್ಷ, 20 ಲಕ್ಷ, 50 ಲಕ್ಷ, 1 ಕೋಟಿ ಚಿಲ್ಲರೆ ಆ ಪ್ರಾಣದ ಮುಂದೆ, ಆ ದೇವರು ಸೃಷ್ಟಿ ಮಾಡಿರೋ ಪ್ರಾಣದ ಮುಂದೆ ಅಲ್ಲ ಈ ಹಣ. ಇವತ್ತು ಯಾರ್ದೋ ಕಣ್ಣೊರ್ಸಕ್ಕೆ ಹಣಕಾಸಿನ ನೆರವು ಕೊಡ್ತೀನಿ ಅಂತ ಹೇಳುವಂಥದ್ದಲ್ಲ ಇವತ್ತು ಸಮಾಜ ಕಟ್ಟುವಂತ ರೀತಿ ಅಂದ್ರೆ. ನಿಮಗೆ ಗೊತ್ತಿರ್ಲಿ, ನಾನು ಸಹ ಅರಸೀಕೆರೆಗೆ ಬಂದು 6-7 ವರ್ಷ ಆಗ್ತಾ ಬಂತು. ಒಂದು ಚುನಾವಣೆನೂ ಎದುರಿಸಿದ್ದೀನಿ, ಒಂದು MP ಚುನಾವಣೆ ಮಾಡಿದ್ದೀನಿ. ನಮ್ಮ ಹಿಂದಿನ ಸಂಸದರಂತ ಮೊನ್ನೆ ಪ್ರಜ್ವಲ್ ರೇವಣ್ಣ ಅವರು ಎಲ್ಲ ಕಡೆ ನಿಮ್ ಜೊತೆ ನಾವು ಅವರು ಕೂಡ ಬಂದಿದ್ವಿ ಹಿಂದೆ. ಬಂಧುಗಳೇ, ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ನಾವು ಯಾವುದನ್ನು ಕೂಡ ಹೆದರಿಕೆಯಿಂದ, ಭಯದಿಂದ, ಓಲೈಕೆಯಿಂದ ರಾಜಕಾರಣ ಮಾಡಬೇಕು ಅನ್ನುವಂಥದ್ದು ನನ್ನಲ್ಲಿಲ್ಲ. ನಂದು ನೇರ ನೇರ. ಹೆದರಿಕೆ ಅನ್ನೋ ಜೀವನ ನನಗೆ ಒಂದು ಗಂಟೆನೂ ಬೇಡ. ಅದು ಧೈರ್ಯವಾಗಿ ಬದುಕಬೇಕು, ಧೈರ್ಯದಿಂದ ಇರಬೇಕು, ಇರೋದನ್ನು ಮಾತಾಡಬೇಕು, ಸತ್ಯ ಹೇಳಬೇಕು, ಸುಳ್ಳು ಹೇಳಿ ಬದುಕಬಾರ್ದು. ನಮ್ಮ ಜೊತೆ ಇದ್ದಂಥವ್ರನ್ನ ನಮ್ಮ ಪ್ರಾಣ ಕೊಟ್ಟಾದ್ರೂ ಸರಿ ಕಾಪಾಡ್ಕೊಳ್ಳುವಂಥದ್ದು ನನ್ನ ಗುಣ. ನಾವ್ ಯಾವ ಕಾರಣಕ್ಕೂ ಕೈ ಬಿಟ್ಟು ರಾಜಕಾರಣ ಮಾಡುವಂಥ ಪ್ರಶ್ನೆನೇ ಇಲ್ಲ. ಹಾಸನದ ಇತಿಹಾಸದಲ್ಲಿ ಅರಸೀಕೆರೆ ಒಬ್ಬ ಯುವಕರನ್ನು ತಗೊಂಡೋಗಿ ವಕ್ಫ್ ಸಮಿತಿ ಅಧ್ಯಕ್ಷನ್ ಮಾಡ್ಕೊಂಡ್ ಬಂದೆ ನಾನು ಹಾಸನ ಜಿಲ್ಲೆಗೆ. ಏನು ಸಣ್ಣ ವಿಷಯನ ಇದು? ಒಬ್ರಿಗೆ ಯಾರಿಗಾದ್ರೂ ಅಧಿಕಾರ ಕೊಡ್ಸಿದ್ರೆ ನಿಮಗೆ? ನೀವೇನ್ ಹೇಳಿದ್ರಿ, ನಮ್ಮ EK Riyaz ಸಾಹೇಬ್ರು ಅವತ್ತು ನನಗೊಂದು ಮಾತನ್ನು ಕೇಳಿದ್ರು, ನೀವು ಕೇಳಿದ್ರೆ ನಾನು ನಡೆಸ್ಕೊಟ್ಟಿದ್ದೀನ ಇಲ್ವೋ ಅಂತ. ನಾನು ಅವ್ರಿಗೆ ಒಂದು ಮಾತು ಹೇಳಿದೆ, ಸಾಹೇಬ್ರೆ ನಿಮಗಿದು ಅನುಕೂಲ ಆಗುತ್ತೆ ಅಂದ್ರೆ ನಿಮ್ ಜೊತೆ ಎಂಥದ್ದೇ ಪರಿಸ್ಥಿತಿ ನಾನು ನಿಂತ್ಕೊಳ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ ನಾನು. ಆ ರೀತಿ ನಡ್ಕೊಂಡೆ. ಇವತ್ತು ನಾನು ನಿಮ್ಮನ್ನೇ ಪ್ರಶ್ನೆ ಮಾಡ್ತೇನೆ. ಇವತ್ತು ಮೂರನೇ ಬಾರಿ ನಗರಸಭಾ ಅಧ್ಯಕ್ಷ ಸ್ಥಾನ ಅಲಂಕರಿಸಿದ್ದಾರೆ. ನಾನು ದೂಷಣೆ ಮಾಡಕ್ ಹೋಗೋದಿಲ್ಲ ಸ್ವಾಮಿ, ಸತ್ಯ ಮಾತಾಡ್ತಾ ಇದ್ದೀನಿ. ನಾನು ನಿಮ್ಮನ್ನು ಕೇಳ್ತೀನಿ, ಎಷ್ಟು ಜನರಿಗೆ ಅನುಕೂಲ ಆಗಿದೆ ರೀ?
ಇವತ್ತು 4ನೇ ಬಾರಿ ಶಾಸಕ, ಮಂತ್ರಿ ದರ್ಜೆ ಗೃಹ ಮಂಡಳಿ ಅಧ್ಯಕ್ಷರಾಗಿ ಒಂದು ಅನುಭವ ಅನ್ನೋದಿರ್ಬೇಕಿತ್ತಲ್ಲಣ್ಣ. ಅವತ್ತು ಮೊದಲನೇ ಗದ್ದಲ ಆದಾಗ್ಲೇನೆ ಒಂದು ಸರಿಯಾದಂತ ಕ್ರಮ ಆಗಿದ್ದಿದ್ರೆ ಇವತ್ತು ಆ ತೌಫಿಕ್ ಅನ್ನೋ ಒಬ್ಬ ಯುವಕ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ನಾ? ಯಾಕೆ ಸ್ವಾಮಿ ಇದು? ಪ್ರಾಣಗಳ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಾ, ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಾ? ಇದು ಒಳ್ಳೇದ್ ಮಾಡಲ್ಲ. ಯಾಕಂದ್ರೆ ಮೇಲಿರೋ ಭಗವಂತ ಮೇಲಿನಿಂದ ಎಲ್ಲ ನೋಡ್ತಾ ಇರ್ತಾನೆ. ಮನುಷ್ಯನಿಗೆ ಸುಳ್ಳು ಹೇಳ್ಬೋದು, ಮನುಷ್ಯನಿಗೆ ಮೋಸ ಮಾಡ್ಬೋದು, ಮನುಷ್ಯನ ಜೊತೆ ನಾಟಕ ಆಡ್ಬೋದು. ಭಗವಂತನ ದೃಷ್ಟಿಲಿ ನಾಟಕ ಆಡ್ಲಿಕ್ಕೆ, ಸುಳ್ಳು ಹೇಳೋದಕ್ಕೆ, ಮೋಸ ಮಾಡ್ಲಿಕ್ಕೆ ಆಗೋಲ್ಲ. ಆಗತ್ತೆ ನನ್ನ ಯಾರ ಕೈಲಾದ್ರೂ? ಆಗಲ್ಲ ಅನ್ನೋದಕ್ಕೆ ಸಾಕ್ಷಿನೇ ಇವತ್ತು ಈ ದೊಡ್ಡ ಪ್ರಮಾಣದಲ್ಲಿ ಸೇರಿರ್ತಕ್ಕಂಥ ನೀವೆಲ್ಲರೂ ಕೂಡ. ಆ ದೇವರ ಪ್ರೇರಣೆಯಿಂದಷ್ಟೇ ನಾವೆಲ್ಲ ಇಲ್ಲಿ ಸೇರ್ಲಿಕ್ಕೆ ಸಾಧ್ಯ ಆಗಿದೆ. ಬಂಧುಗಳೇ, ನಾನು ನಿಮಗೆ ಮುಕ್ತವಾಗಿ ಒಂದು ಮಾತನ್ನು ಹೇಳ್ತೀನಿ. ಅರಸೀಕೆರೆ ನಗರ 42 ಬೂತು, ಅಷ್ಟು ಬೂತಲ್ಲಿ ಗರಿಷ್ಠ ಪ್ರಮಾಣದ ಲೀಡ್ ನನಗೆ ಬಂದಿದೆ. ಹೆಚ್ಚಿನ ಬೂತಲ್ಲಿ ಲೀಡ್ ನಾನು. ಆದ್ರೆ ಒಂದು 10 ಬೂತು ನನಗೆಲ್ಲ 70-80 ಓಟು ಲೀಡ್ ಬಂದ್ರೆ 10 ಬೂತಲ್ಲಿ ಪೂರ್ಣ ಬಿದೋಗಿದ್ದೆ ನಾನು. ಹಂಗಾಗಿ ನಗರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ 4,000 ಚಿಲ್ಲರೆ ಓಟು ಹಿನ್ನಡೆ ಆಯ್ತು. ಲೋಕಸಭಾ ಚುನಾವಣೆಯಲ್ಲಿ 1,400 ಓಟು ಹಿನ್ನಡೆ ಆಯ್ತು ನನಗೆ. ನಾನು ಮೊನ್ನೆ ಬಂದಂತವ್ರಿಗೆ ಹೇಳಿದೆ, ನೀವು ಒನ್ ಸೈಡ್ ಆದ್ರೆ ಎಲ್ಲಿ ನ್ಯಾಯ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ? ನಾನು ಪ್ರಾಮಾಣಿಕವಾಗಿ ಈ ಮಾತನ್ನ ಹೃದಯದಿಂದ ಕೇಳ್ತಾ ಇದ್ದೀನಿ. ಒನ್ ಸೈಡ್ ಆದ್ರೆ ಪರಿಣಾಮ ಏನಾಯ್ತು? ನಿಮ್ ಕಣ್ಮುಂದೆ ಉದಾಹರಣೆ ಇದೆ. ಮೊನ್ನೆ ತಾನೇ ಯುವಕನನ್ನ ರಸ್ತೆನಲ್ಲಿ ಹಿಡಿದು ಎಳ್ಕೊಂಡು ಹೊಡೆದು ಬಡಿದು ಪೊಲೀಸ್ ಠಾಣೆಗೆ ತಗೊಂಡೋದ್ರು. ಹೊಟ್ಟೆ ಉರಿತಲ್ರಿ. ಅವನ್ ಪಾಡಿಗೆ ಅವನು, ಏ ನಾನು ಮಾತಾಡ್ತೀನಿ, ನಾನು ಮಾತಾಡಾದ್ಮೇಲೆ ನೀನ್ ಮಾತಾಡು, ಸ್ವಲ್ಪ ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದ್ ನೀನು. ಇವೆಲ್ಲ ಬಿಟ್ಬಿಟ್ಟು ನನ್ನ ಹತ್ರ ನಡೆಯಲ್ಲ ಇದೆಲ್ಲ. ಇವೆಲ್ಲ ನೀನ್ ಬಂದ್ ಮಾತಾಡಿದ ತಕ್ಷಣ ಇಲ್ಲಿ ಕೇಳಲ್ಲ ನಾನು. ಬಾಯಿ ಮುಚ್ಕೊಂಡಿರೋ, ಆಮೇಲೆ ಮಾತಾಡ್ತೀನಿ ನಾನು. ಬಾರಣ ಇಲ್ಲ, ನಾನ್ ಮಾತಾಡ್ತೀನಿ ಬಾ, ನೀನ್ ತಲೆ ಕೆಡಿಸ್ಕೊಂಡು. ಇಂಥವೆಲ್ಲ ಬಾಳ ನೋಡಿ ಮಂದಿ ಕುತ್ಕೊಳ್ರಿ, ದಯಮಾಡಿ ಕುತ್ಕೊಳ್ರಿ, ಕುತ್ಕೊಳ್ರಿ ದಯಮಾಡಿ.
ಆರಾಮ್ ಆರಾಮ್ ಕುಂತ್ಕೊಳ್ರಿ, ನಾನೇನು ಇದಕ್ಕೆಲ್ಲ ಏನ್ ಡಿಸ್ಟ್ರಾಕ್ಟ್ ಆಗಲ್ಲ, ಆರಾಮಿರಿ. ಆ ಯುವಕನನ್ನ ಹಾದಿ ಬೀದಿನಲ್ಲಿ ಹೊಡೆದು ಕರ್ಕೊಂಡು ಹೋಗುವಂತ ಪ್ರಯತ್ನ ಆಗತ್ತೆ. ನ್ಯಾಯ ಯಾರು ಕೊಡ್ಬೇಕು? ಯಾರು ಕೊಡ್ಬೇಕು ನ್ಯಾಯ? ಇದಕ್ಕೆ ಕಾರಣ ಏನ್ ಹೇಳಿ? ಇಂಥ ಕೆಲವು ವ್ಯಕ್ತಿಗಳ ಕಾರಣ. ಬಂಧುಗಳೇ, ನಾನು ಮೊನ್ನೆ ಆ ಹುಡುಗನ ಅಂತ್ಯ ಸಂಸ್ಕಾರ ದಿನ ನಾನು ಬಂದೆ. ಈ ಯುವಕ ಕಣ್ಣೀರಾಗ್ತಾ ನನ್ನ ಹತ್ರ ಹೇಳ್ದ, ಯಾವುದೇ ಮಾಧ್ಯಮದಲ್ಲಿ, ಯಾವುದೇ ದೃಶ್ಯ ಮಾಧ್ಯಮ ಇರ್ಬೋದು, ಅಚ್ಚು ಮುದ್ರಣ ಮಾಧ್ಯಮ ಇರ್ಬೋದು, ಯಾರೂ ಕೂಡ ಇದನ್ನ ಪ್ರಸಾರ ಮಾಡ್ತಾ ಇಲ್ಲ ಅನ್ನೋ ಮಾತನ್ನ ಹೇಳಿದಾಗ ತತ್ಕ್ಷಣ ನಿಮ್ಗಳ ನಡುವೆ ಕುಂತೆ ನಾನು. ಹಾಸನದ ನಮ್ಮ ಮಾಧ್ಯಮದ ಪ್ರಮುಖರಿಗೆ ನಾನು ಮಾತನಾಡಿದೆ, ಬರೋದಕ್ಕೆ ಹೇಳಿದೆ ನಾನು. ಅವ್ರು ಬಂದ್ರೆ ನಮ್ಮ ಮಾತಿಗೆ ಗೌರವ ಕೊಟ್ಟು. ಅದಾದ ನಂತರ ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳ ಜೊತೆ ನಿಮ್ಮ ನಡುವೆನೇ ಕುಂತು ನಾನು ಮಾತಾಡಿದೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮಾತನಾಡಿದೆ. ಅವ್ರು ಮಾತನಾಡಿದ ಮೇಲೆ ತತ್ಕ್ಷಣ ಕ್ರಮ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡಿದ್ವಿ. ಬಂಧುಗಳೇ, ಆ ತೌಫೀಕ್ ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಆ ಇಬ್ಬರು ಮಕ್ಕಳ ಭವಿಷ್ಯವನ್ನ ಗಮನದಲ್ಲಿಟ್ಕೊಂಡು ಅವರ ಜೊತೆ ನಾನು ಕಡಾಖಂಡಿತವಾಗಿ ಆ ಕುಟುಂಬ ಜೊತೆ ಹಿಂದೆನೂ ಇದ್ದೆ, ಮುಂದೂ ಇರ್ತೀನಿ, ನಾಳೆನೂ ಇರ್ತೀನಿ. ನಿಮ್ಗೆ ಅದ್ರ ಬಗ್ಗೆ ಯಾವುದೇ ಗೊಂದಲ ಬೇಡ. ನೀವು ಅವ್ರ ತಮ್ಮ ಅಲ್ಲ, ಕೊಡಿ ಮಾತು.
ಸರ್, ಈಗ ಎಲ್ಲರೂ ಬಂದು ಅದೇ ಹೇಳ್ತಾ ಇರೋದು, ಇದು ಕೊಡ್ತೀನಿ ಅದು ಕೊಡ್ತೀನಿ ಅಂತ. ನಿಮ್ಮ ಕಡೆಯಿಂದ ಏನು ಬಂದಿದೆ ಸರ್ ಈಗ ನಮಗೋಸ್ಕರ ಪರಿಹಾರ ಅಂತ ಏನು ಬಂದಿದೆ ಸರ್? ಈಗ ಎಲ್ಲರೂ ಏನು ಹೇಳ್ತಾರೆ ಗೊತ್ತಾ, ಅವರು ಬರ್ತಾರೆ ಇವರು ಬರ್ತಾರೆ, ಏನು ಹೇಳ್ತಾರೆ ಹೇಳಿ, ನಾವು ಇದೀವಿ ನಾವು ಇದೀವಿ ಅಂತಾರೆ. ಆಗ್ಲೇ ಅವರು 4 ಜನ ಬಿಡುಗಡೆ ಆಗಿದ್ದಾರೆ. ಹಾಂ ಅಲ್ಲ ಹೇಳಿ ಸರ್. ಹಾಂ ಹೇಳಿ ಸರ್. ಈಗ ನಮ್ಮ ಮನೇಲಿ ಪ್ರಾಣ ಹೋಗಿತ್ತು ಒಂದು.
ಈಗ ಒಂದ್ ನಿಮಿಷ.
ಈಗ 4 ಜನ ಈಗ ಆಗ್ಲೇ ಬಿಡುಗಡೆ ಆಗಿದ್ದಾರೆ. ಅದಕ್ಕೆಲ್ಲ ಈಗ ಕಾನೂನು ಏನಿಲ್ವಾ ಸರ್ ಈಗ ಅದಕ್ಕೋಸ್ಕರ? ಈಗ ಅದೇ ದರ್ಶನ್ ಸರ್ ಈಗ ಅಷ್ಟೊಂದು ಇದಾಗಿತ್ತೆ, ಇನ್ನೂವರೆಗೆ ಬೇಲ್ ಸಿಗ್ತಾ ಇಲ್ಲ. ಅದೇ ಕೇಸಲ್ವಾ ಇದೂನು. ಈಗ ಅವರು ಬರ್ತಾರೆ ನೀವು ಬರ್ತಾರೆ ಹೇಳ್ತಾರ. ನಮ್ಮನೆ ಪರಿಸ್ಥಿತಿ ನಮಗ್ ಗೊತ್ತು. ಯಾರಾದ್ರೂ 1 ರೂಪಾಯಿನಾದ್ರೂ ಬಂದು ನಮ್ಗೆ ಪರಿಹಾರ ಕೊಡ್ತೀನಿ ಅಂತ ಇನ್ನೂವರೆಗೂ ಯಾರು ಹೇಳಿಲ್ಲ. ಏನ್ ಹೇಳಿ, ಬರೀ ಬರ್ತಾರೆ, ಯಾರು ಬಂದಿಲ್ಲ. ನೀವು ಬಂದ್ರಿ ಅಷ್ಟೇ, ಅವರು ಬಂದ್ರು ಹೋದ್ರು ಅಷ್ಟೇ. ಏನ್ ಹೇಳಿ, ಈಗ ಸುಮ್ಮನೆ ನಾವು ಮನೇಲಿ ನಾವಿರೋದ್ರಿಂದ ನಮಗೆ ತುಂಬ ತೊಂದರೆ ಆಗ್ತದೆ ಸರ್ ಇಲ್ಲಿ. ಈಗ ನೀವು ಅವರು ಅಷ್ಟೇ ಇವರು ಅಷ್ಟೇ, ನಾವು ಅವರು ಇದು ಮಾಡ್ತಾ ಇದ್ದಾರೆ. ಈಗ ನಮಗೆ ತುಂಬ ಕಷ್ಟ ಆಗ್ತಾ ಇದೆ ಸರ್. ಈಗ ನಿಮ್ಮ ಕಡೆಯಿಂದ ಏನಿತ್ತು ಸರ್ ತೀರ್ಮಾನ ಹೇಳಿ ಸರ್?
ಈಗ ಅವರು ಬರ್ಬೇಕಾದ್ರೆ ನನ್ನ ಜೊತೆ ಕಾರಲ್ಲಿ ಮಾತಾಡಿದ್ರು, ಆಯ್ತಾ? ನಾನು ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಸಂತೋಷ್ ಅಣ್ಣವರು ನನ್ಗೆ ಅವಾಗ್ಲೇ ಹೇಳಿದ್ರು. ನಾನು ಹೇಳ್ಬೇಕಿತ್ತು, ಈಗ ಇದೆಲ್ಲ ಆದ್ಮೇಲೆ ಹೇಳೋಣ ಅಂತೇಳಿ. ನಮಗೆ ಅಧಿಕಾರ ಇಲ್ಲಪ್ಪ, ಅಧಿಕಾರ ಇಲ್ಲ. ಆದ್ರೂ ಅವರು ನಿಮ್ಮ MLA ಎಷ್ಟು ಕೊಟ್ಟಿದ್ದಾರೆ ನಮಗೆ ಗೊತ್ತಿಲ್ಲ.
ಇಲ್ಲಿ ಕೇಳೋಣ, ಇಲ್ಲಿ ಒಂದ್ ಸಣ್ಣ ಲೆಕ್ಕ ನಿಮ್ಗೆ ಹೇಳ್ಕೊಡ್ತೀನಿ. ಏನ್ ಲೆಕ್ಕ ಅಂದ್ರೆ, ನಾನು ನೋಡೋಣ, ಇಲ್ಲಿ ಕೇಳೋಣ, ಇಲ್ಲಿ ನಾನು ಒಂದು ಚುನಾವಣೆ ಸೋತೆ, ಲೋಕಸಭಾ ಚುನಾವಣೆನೂ ಸೋತೆ. ನಾನು 1 ರೂಪಾಯಿ ಕೊಟ್ಟೆ, ಮಾನ್ಯ ಶಿವಲಿಂಗೇಗೌಡರು 5 ಲಕ್ಷ ಕೊಡ್ಬೇಕು. ಹೆಂಗೆ ಅಂತ ಲೆಕ್ಕ ಹೇಳ್ತೀನಿ ನೋಡಿ. 4 ಸರ್ತಿ MLA ಅಲ್ವೇನ್ರಿ? ಹೌದೇ ಇಲ್ಲ ರೀ? 4 ಸರ್ತಿ MLA ತಾನೆ, ಮೊನ್ನೆ ಲೋಕಸಭಾ ಚುನಾವಣೆಯನ್ನು ಗೆದ್ದವ್ರು ತಾನೆ. ಈಗ ನಾನು 1 ಲಕ್ಷ ಕೊಟ್ರೆ ನ್ಯಾಯವಾಗಿ ಆತ 5 ಲಕ್ಷ ಕೊಡ್ಬೇಕು ತಾನೆ. ಮತ್ತೆ ನಾನ್ ಕೊಡ್ತಾರೆ ಸರ್ಕಾರ ದುಡ್ಡಲ್ಲ, ನಮ್ಮ ವೈಯಕ್ತಿಕವಾದಂತ ಹಣ. ನೀವು ಕೇಳ್ಬೇಕಲ್ಲ ಇದನ್ನ. ನೀವು ಓಟ್ ಹಾಕಿರೋ ಪ್ರಮಾಣಕ್ಕೆ, 50 ಲಕ್ಷ ಕೊಡಬೇಕು. ನಾನು ಈ ವೇದಿಕೆಯಿಂದ ಆಗ್ರಹ ಪಡಿಸ್ತೀನಿ, ಇಲ್ಲಿನ ಗೃಹ ಮಂಡಳಿ ಅಧ್ಯಕ್ಷ ಮಂತ್ರಿ ದರ್ಜೆ ಸ್ಥಾನಮಾನದ ಶಿವಲಿಂಗೇಗೌಡ ಮತ್ತು ಅವರ ನಗರಸಭೆ ಅಧ್ಯಕ್ಷ 50 ಲಕ್ಷ ಪರಿಹಾರ ಕೊಡಬೇಕು ಅನ್ನೋ ಮಾತು ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಏ ಬಿಡ, ಏ ಸಿದ್ದೇಶ್ವರೇ ಬಿಡ, ಅವ್ನ್ ವೇದಿಕೆ ಮೇಲೆ ಬರ್ಲಿ, ಅದೇನ್ ಮಾತಾಡ್ತಾನೆ ನೋಡ್ತೀನಿ ನಾನು. ಅದೇನ್ ಮಾತಾಡ್ತಾನೆ, ಇವೆಲ್ಲ ಬಿಟ್ಬಿಡ್ಬೇಕು ನೀನು, ಮಾಡ್ಕೊಡ್ದು ಇವೆಲ್ಲ, ನೀನು ಒಳ್ಳೇದೆಲ್ಲ ಇದೆಲ್ಲ ಇವೆಲ್ಲ ಬಿಟ್ಬಿಡು, ಜನಗಳನ್ನ ಎದುರಿಸೋದೆಲ್ಲ ಬಿಟ್ಬಿಡು ನೀನು. ನೀನು ಬಿಟ್ಬಿಡು ಇದೆಲ್ಲ ಒಳ್ಳೇದೆಲ್ಲ ನೋಡು. ಆ ಹುಡುಗ ಪಾಪ ಅವನು ಸರಿಯಾದಂತ ರೀತಿ ಕೇಳ್ತಾವನು, ಅವನಿಗೇನ್ ನ್ಯಾಯ ಕೊಟ್ಟಿದ್ದೆ ಹೇಳಿ ನೀನು? ಆ ಹುಡುಗಂಗೆ ಏನ್ ನ್ಯಾಯ ಕೊಟ್ಟಿದ್ದೆ ನೀನು? 4 ದಿನಕ್ಕೆ ಬೇಲಾಗತ್ತೆ ಅಂದ್ರೆ ಯಾವ ಸೀಮೆ ಸರ್ಕಾರ ನಿಮ್ದು? ಸರ್ಕಾರ ನಿಮ್ದಿದೆ, ಯಾವ ಸೀಮೆ ಸರ್ಕಾರ ನಿಮ್ದು? ಹೆಂಗ್ 4 ದಿನಕ್ಕೆ ಬೇಲಾಯ್ತು? ಹೆಂಗ್ 4 ದಿನಕ್ಕೆ ಬೇಲಾಯ್ತು ಹಂಗೆ? ಆ ಹುಡುಗ ಕೇಳ್ತೇವೆ ಸರಿ ಇದೆ, 4 ದಿನಕ್ಕೆ ಹೆಂಗ್ ಬೇಲಾಯ್ತು? ಯಾರ ಕಾರಣ ಅದಕ್ಕೆ? ಸರಿಯಾದ ಕ್ರಮ ತಗೊಂಡಿದ್ದೀರಾ ನೀವು? ನಾಚಿಕೆ ಆಗ್ಬೇಕು ನಿಮ್ ಸರ್ಕಾರಕ್ಕೆ, ನಿಮಗೆ ನಾಚಿಕೆ ಆಗ್ಬೇಕು ನಿಮಗೆ.